ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಬಿ.ಆರ್ ಪಾಟೀಲ್ ಹಾಗೆ ರಾಜುಕಾಗೆ ಹೊತ್ತಿಸಿರುವಂತಹ ಕಿಡಿ ಕಾಂಗ್ರೆಸ್ ಮನೆಯನ್ನ ನಿಧಾನಕ್ಕೆ ಸುಡ್ತಾ ಇದೆ. ಹೀಗಿರುವಂತಹ ಸಂದರ್ಭದಲ್ಲೇ ಸಚಿವ ರಾಜಣ್ಣ ಅತಿ ದೊಡ್ಡ ಬಾಂಬನ್ನ ಇವತ್ತು ಸಿಡಿಸಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ, ಹೈಕಮಾಂಡ್ ಒಂದು ಮಹತ್ವದ ನಿರ್ಧಾರ ಆಗುತ್ತೆ ಹೈಕಮಾಂಡ್ನಿಂದ. ಈ ಮುಖೇನವಾಗಿ ಬದಲಾವಣೆಯ ಬಿರುಗಾಳಿಯನ್ನ ಮತ್ತೆ ರಾಜಣ್ಣ ಎಬ್ಬಿಸಿದ್ದಾರೆ.
ಕುದಿಯುತ್ತಿರೋ ಕಾಂಗ್ರೆಸ್ ಮನೆಯಲ್ಲಿ ಬದಲಾವಣೆ ಬೆಂಕಿ.
ಬದಲಾವಣೆಗಳು ಇರ್ಬೋದು, ಇಲ್ಲದೆ ಇರ್ಬೋದು, ಯಾವುದು ಇಲ್ಲದೆ ಎಲ್ಲ ಅಂತಿಮ ತೀರ್ಮಾನ ಹೈಕಮಾಂಡ್ ಅವ್ರು ತೆಗೆದುಕೊಳ್ತಾರೆ.
ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ, ಬದಲಾವಣೆ ಕೂಗೆಬ್ಬಿಸಿದ ರಾಜಣ್ಣ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ, ಹಂಗೆ ಇದು ಒಂದು ಕ್ರಾಂತಿ.
ಪವರ್ ಸೆಂಟರ್ ಪ್ರಶ್ನೆ ಎತ್ತಿದ ರಾಜಣ್ಣ, ಏನಿದರ ಮರ್ಮ?
ಏನಾಗಿದೆ, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದೆ.
ಕ್ರಾಂತಿ, ಕಾಂಗ್ರೆಸ್ನಲ್ಲಿ ಕ್ರಾಂತಿ. ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ, ಅನುದಾನ ವಿಚಾರವಾಗಿ ಸಮರ ನಡೀತಿರೋ ಹೊತ್ತಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಬೆಂಕಿ ಹೊತ್ಕೊಂಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2 ವರ್ಷ ಆಗ್ತಿದ್ದಂತೆ ಕಿಡಿಯಾಗಿದ್ದ ಬದಲಾವಣೆ ವಿಚಾರ ಇವತ್ತು ಒಮ್ಮೆಲೆ ಜ್ವಾಲೆಯಾಗಿ ಸ್ಫೋಟಗೊಂಡಿದೆ. ಎಸ್, ಕೆಲ ದಿನಗಳಿಂದ ಸ್ಟ್ರೈಟ್ ಹಿಟ್ ಹೇಳಿಕೆಗಳಿಂದ ಅಂತರ ಕಾಯ್ದುಕೊಂಡಿದ್ದ ರಾಜಣ್ಣ ಇವತ್ತು ಯಾವುದೇ ಅಂಜಿಕೆ ಇಲ್ಲದೆ ಬದಲಾವಣೆ ವಿಚಾರವಾಗಿ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸೆಪ್ಟೆಂಬರ್ವರೆಗೂ ಕಾದು ನೋಡಿ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿಯಾಗುತ್ತೆ ಅಂತ ಬಾಂಬ್ ಸಿಡಿಸಿದ್ದಾರೆ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ, ಹಂಗೆ ಇದು ಒಂದು ಕ್ರಾಂತಿ ಸೆಪ್ಟೆಂಬರ್ ಅಲ್ಲಿ. ಅದೆಲ್ಲ ಮೊದಲೇ ಹೇಳಿದ್ರೆ ನಿಮಗೆ ಆಸಕ್ತಿ ಹೋಗ್ಬಿಡ್ತಿತ್ತೆ, ಅದಕ್ಕೋಸ್ಕರ ನಿಧಾನವಾಗಿ ಮಾಡೋಣ. ಅಲ್ಲ, ಯಾವ ರೀತಿ ಬೇಕಾದ್ರೂ ಊಹೆ ಮಾಡ್ಕೋಬಹುದು.
ಫೈರ್ ಬ್ರ್ಯಾಂಡ್ ನೀವೇ ಕೂಲ್ ಆಗಿದ್ದೀರಲ್ಲ ಸರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ, ಸೆಪ್ಟೆಂಬರ್ ಕಳೀಲಿ ಅಂತ. ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ಏನೇ ಬದಲಾವಣೆ ಇದ್ರೂ ಹೈಕಮಾಂಡ್ ತೀರ್ಮಾನ. ರಾಹುಲ್ ವಿದೇಶದಿಂದ ಬಂದ ಬಳಿಕ ಬದಲಾವಣೆ ನಿರೀಕ್ಷೆ. ಇನ್ನು ಯಾವ ಬದಲಾವಣೆ ಅಂತ ಸ್ಪಷ್ಟವಾಗಿ ರಾಜಣ್ಣ ಹೇಳದೇ ಇದ್ರೂ ಯಾವಾಗ ಅನ್ನೋ ಸುಳಿವು ಕೊಟ್ಟಿದ್ದಾರೆ. ಏನೇ ಬದಲಾವಣೆ ಇರಲಿ ಹೈಕಮಾಂಡ್ ತೀರ್ಮಾನಿಸುತ್ತೆ. ರಾಹುಲ್ ವಿದೇಶದಲ್ಲಿದ್ದು ವಾಪಸ್ಸಾದ ಬಳಿಕ ರಾಜಕೀಯ ಬದಲಾವಣೆಯಾಗುತ್ತೆಂಬ ನಿರೀಕ್ಷೆ ಇರೋದಾಗಿ ರಾಜಣ್ಣ ಹೇಳಿದ್ದಾರೆ.
ಬದಲಾವಣೆ ಫಸ್ಟ್ ನೀವೆಲ್ಲ ಏನಂದ್ರೆ ಬದಲಾವಣೆ ಇಲ್ಲ ಅಂತ ಹೇಳಿ ಅಥವಾ ಐತೆ ಅಂತ ಹೇಳಿ ಅಂತ ನಿಮ್ ನಿರೀಕ್ಷೆ ಇರ್ಬೋದು. ಬದಲಾವಣೆಗಳು ಇರ್ಬೋದು, ಇಲ್ಲದೆ ಇರ್ಬೋದು, ಯಾವುದು ಇಲ್ಲದೆ ಎಲ್ಲ ಅಂತಿಮ ತೀರ್ಮಾನ ಹೈಕಮಾಂಡ್ ಅವ್ರು ತೆಗೆದುಕೊಳ್ತಾರೆ. ರಾಹುಲ್ ಗಾಂಧಿ ಅವರು ಹೊರದೇಶದಲ್ಲಿರೋ ಹಿನ್ನೆಲೆಯಲ್ಲಿ ಅವರ ಬಂದ ನಂತರ ಕೆಲವು ರಾಜಕೀಯ ಬದಲಾವಣೆಗಳು, ತೀರ್ಮಾನಗಳು ಆಗ್ತವೆ ಅಂತೇಳಿ ನಾನು ನಿರೀಕ್ಷೆ ಮಾಡಿದ್ದೀನಿ.
ಸಿಎಂ ಮೊದಲಿನ ತರ ಇಲ್ಲ, ಪವರ್ ಸೆಂಟರ್ ಹೆಚ್ಚಾಗಿದೆ ಎಂದ ರಾಜಣ್ಣ.
ಸಿದ್ದರಾಮಯ್ಯ ಯಾವುದೇ ಹಿಡಿತ ಕಳೆದುಕೊಂಡಿಲ್ಲ ಎಂದ ಡಿಕೆ. ಇನ್ನು ರಾಜಣ್ಣ ಬರೀ ಬದಲಾವಣೆಗಷ್ಟೇ ತಮ್ಮ ಮಾತನ್ನ ಸೀಮಿತ ಮಾಡಿಕೊಂಡಿಲ್ಲ. ಬದಲಾಗಿ ಸಿದ್ದರಾಮಯ್ಯ ಮೊದಲಿನ ತರ ಇಲ್ಲ, ಯಾಕಂದ್ರೆ ಪವರ್ ಸೆಂಟರ್ ಹೆಚ್ಚಾಗಿವೆ ಅಂತ ಪರೋಕ್ಷವಾಗಿ ಗುದ್ದು ಕೊಟ್ಟಿದ್ದಾರೆ. ಆದ್ರೆ ಈ ಮಾತನ್ನ DK Shivakumar ತಳ್ಳಿ ಹಾಕಿದ್ದಾರೆ.
ಈಗ ಪವರ್ ಸೆಂಟರು, ಅಧ್ಯಕ್ಷದೊಂದು ಪವರ್ ಸೆಂಟರ್ ಇದೆ, ಇವ್ರದ್ದೊಂದು ಪವರ್ ಸೆಂಟರ್ ಇದೆ, ದೆಹಲಿನಲ್ಲೂ ಒಂದು ಪವರ್ ಸೆಂಟರು. ನಮ್ಮನ್ನೆಲ್ಲರೂ ಕೂಡ ಸರಿದಾರಿಗೆ ತಗೊಂಡು ಹೋಗುವಂತ ಕೆಲಸ ದೆಹಲಿಯವರು ಮಾಡ್ತಿರ್ತಾರೆ, ಅದು ಒಂದು ಪವರ್ ಸೆಂಟರ್. ಹೀಗಾಗಿ ಪವರ್ ಸೆಂಟರ್ಗಳು ಹೆಚ್ಚೆಚ್ಚು ಆದಂಗೆ ಯಾವನೇ ಒಬ್ಬ ಮನುಷ್ಯ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಆ ರೀತಿ ಇರೋದ್ರಿಂದ ಎಂಥವ್ರಿಗೂ ಕೂಡ ಕೆಲವೊಮ್ಮೆ ನಿರ್ಧಾರಗಳನ್ನ ತತ್ಕ್ಷಣ ತೆಗೆದುಕೊಳ್ಳೋದಕ್ಕೆ ತೊಂದರೆ ಆಗ್ತದೆ.
I don't know about it. I have not heard about it. Whatever is there, my party high command leaders will come. I am also speaking to all of them, and there is nothing in that. There is nothing to blow up. High command, CM control ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಟ್ರೋಲ್ ತೆಗೆದುಕೊಂಡಾಗ ಏನಿಲ್ಲ.
CM control ಕಳ್ಕೊಂಡಿದ್ದಾರೆ ಆಗಿದ್ರೆ ಆಡಳಿತದ ಮೇಲೆ ಅಂತ.
ರಾಜಣ್ಣ ಕ್ರಾಂತಿ ಮಾತು, ಭಾರಿ ಬದಲಾವಣೆ ಏನಿಲ್ಲ ಎಂದ ಸತೀಶ್. ರಾಜಣ್ಣ ಕ್ರಾಂತಿ ಮಾತಿಗೆ ಸಚಿವ Satish Jarkiholi ಧ್ವನಿಗೂಡಿಸಿದ್ದಾರೆ. ಭಾರಿ ಏನಲ್ಲ, ಬದಲಾವಣೆ ಆಗಬಹುದು ಅಂದಿದ್ದಾರೆ. ಜಮೀರ್ ಅಹಮದ್ ಖಾನ್ ಎಲ್ಲ ಹೈಕಮಾಂಡ್ ಇಚ್ಛೆ ಅಂತ ದೆಹಲಿಯತ್ತ ಬೊಟ್ಟು ಮಾಡಿದ್ರೆ, ಶಾಸಕ ST Somashekar ಕ್ರಾಂತಿನೂ ಇಲ್ಲ ಬದನೆಕಾಯೂ ಇಲ್ಲ ಅಂದಿದ್ದಾರೆ.
ಭಾರಿ ಬದಲಾವಣೆ ರೀ, ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು. ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು. ಅದನ್ನೇ ಬದಲಾವಣೆ ಆಗ್ಬೋದು, ಭಾರಿ ಆಗೋಲ್ಲ ಅಷ್ಟೇ.
ನಾನು ಪದೇ ಪದೇ ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಯಾವಾಗ ಬೇಕಾದ್ರೂ ನಿರ್ಧಾರ ತೊಗೊಬೋದು, ನಾಳೆನೇ ನಿರ್ಧಾರ ತೊಗೊಬೋದು. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಪಕ್ಷ ಏನು ನಿರ್ಧಾರ ತೊಗೊತಾರೆ ಅದಕ್ಕೆಲ್ಲ ನಾವು ಬದ್ಧ ಇರಬೇಕಾಗ್ತದೆ. ನಾನಿಲ್ಲಿ, ರಾಜಣ್ಣ ಇರಲಿ, ಮತ್ತೊಬ್ಬ ಇರಲಿ.
ಯಾವ ಕ್ರಾಂತಿನೂ ಆಗಲ್ಲ, ಯಾವುದು ಆಗಲ್ಲ ರೀ. ಏನಾಗ್ತದೆ? ಸುಮ್ಮನೆ ಕೆಲವ್ರಿಗೆ ಬಾಯಿ ಚಪಲ. ಕ್ರಾಂತಿನೂ ಆಗಲ್ಲ, ಬಂದಾಗ ಏನಾಗ್ತದೆ? ಏನು ಆಗೋದಿಲ್ಲ, ಏನು ತಾಪತ್ರ ಇಲ್ಲ. ಅದ್ಯಾಕೆ ರಾಜಣ್ಣ ಈಗ 75 ವರ್ಷ ಆಯ್ತಲ್ಲ, ಏನು ಸ್ವಲ್ಪ ಅರಳು ಮರಳು ಇರ್ಬೇಕು ರಾಜಣ್ಣಂಗೆ, ಅದು ಹೇಳಿರ್ತಾರೆ ಅಷ್ಟೇ.
ರಾಜಣ್ಣ ಆಡಿರೋ ಬದಲಾವಣೆ ಮಾತು ಬಿಜೆಪಿಗೆ ಅಸ್ತ್ರವಾಗಿದೆ. ಬದಲಾವಣೆ ಅಂದ್ರೆ ಭ್ರಷ್ಟ ಸರ್ಕಾರ ಹೋಗುತ್ತೆ ಅಂತ ಅರ್ಥ ಅಂತ ಕುಟುಕಿದ್ದಾರೆ.
ಭಾರಿ ಬದಲಾವಣೆ ಇದೆ ಅಂದ್ರೆ ಈ ಭ್ರಷ್ಟ ಸರ್ಕಾರ ಹಾಳಾಗಿ ಹೋಗುತ್ತೆ ಅಂತ, ಈ ಸರ್ಕಾರ ಉಳಿಯಲ್ಲ ಅಂತ ಅರ್ಥ ಇರ್ಬೋದು ನನ್ನ ಪ್ರಕಾರ.
ಶಾಸಕರಿಗೆ ಕ್ಲಾಸ್ ತೆಗೆದುಕೊಂಡು ಮುಗಿಸುವಷ್ಟರಲ್ಲಿ ರಾಜಣ್ಣ ಬಾಂಬ್. ಅಂದಹಾಗೆ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಬಿಆರ್ ಪಾಟೀಲ್ ಆಡಿಯೋ ಬಾಂಬ್ ಸಿಡಿಸಿದ್ರು. ಅನುದಾನ ವಿಚಾರವಾಗಿ ರಾಜು ಕಾಗೆ ಗಂಭೀರ ಆರೋಪ ಮಾಡಿದ್ರು. ಹೀಗಾಗಿ ಇಬ್ಬರನ್ನು ಕರೆಸಿಕೊಂಡಿದ್ದ ಸಿಎಂ ಮಾತುಕತೆ ನಡೆಸಿದ್ರು. ಈ ವೇಳೆ ಗರಂ ಆಗಿದ್ದ ಸಿಎಂ ಬಹಿರಂಗ ಹೇಳಿಕೆ ನೀಡದಂತೆ ತಾಕೀತು ಮಾಡಿದ್ರು. ಈ ವೇಳೆ ಸಚಿವರು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ಶಾಸಕರು ದೂರು ನೀಡಿದ್ದಾರೆ. ಈ ಬಗ್ಗೆ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಸಿಎಂ ಭರವಸೆ ನೀಡಿದ್ದಾರೆ. ಡಿಸಿಎಂ ಕೂಡ ಸಮಸ್ಯೆ ಬಗೆಹರಿಸ್ತೀವಿ ಅಂದಿದ್ದಾರೆ. ಸಿಎಂಗೆ ವರದಿ ಕೊಟ್ಟಿರೋದಾಗಿ ಜಮೀರ್ ಹೇಳಿದ್ದಾರೆ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.